ನಮಸ್ಕಾರ, ಯಾವ ಊರವ್ರು ನೀವು?
ನಮಸ್ಕಾರ ಸರ.
ಇಲ್ಲಿ
ನಾವು ಹಾವೇರಿ ಜಿಲ್ಲಾ ರಟ್ಟೀಹಳ್ಳಿ ತಾಲೂಕು ಹನಜಿ ಗ್ರಾಮದಿಂದ ನಮ್ಮ ಸ್ನೇಹಿತ ನಾವು ಸೇರಿ ಆ, ಅರಮನೆ ಮೈದಾನ ದಲ್ಲಿ ಅಲ್ಲಮ ಪ್ರಭು ಜಂಗಮ ಮ್, ಶ್ರೀ ಸಿದ್ದರಾಮೇಶ್ವರ ಹುಟ್ಟಿದ ದಿವ ದಿನ ದಿನಾಚರಣೆಯನ್ನು ಆಚರಿಸ್ತಾ ಇದ್ರು.
ಸಿದ್ದರಾಮ
ಅದಕ್ಕಾಗಿ ಆ, ಬಂದಿದ್ವಿ.
ಸಿದ್ದರಾಮೇಶ್ವರ, ಶ್ರೀ ಸಿದ್ದರಾಮ
ಸಿದ್ದರಾಮಯ್ಯ
ಸಿದ್ದರಾಮೇಶ್ವರ
ಸಿದ್ದರಾಮೇಶ್ವರ ದೇವಸ್ ಜಯಂತಿ ಅಂದ್ರಲ್ಲ, ಜಂಗಮರು ಅಂದ್ರಲ್ಲ,
ಜಂಗಮರು
ಹ್ಮ್
ಅವ್ರು ಯಾರು? ಅದು ಅದು ಶರಣರು.
ಶರಣರು.
ಅವ್ರು ಎಲ್ಲಿ?
ಶರಣರು ಹಿಂದೆ ಮಾಡಿದ ಕಾಯಕಗಳನ್ನು ನಾವೇನು ರೀತಿ ಮುಂದುವರ್ಸ್ಕೊಂತ ಅದೇ ರೀತಿ ನೀವು ಕೆಟ್ಟದ ಬಯಸದೆ ಅದನ್ನು ಮುಂದುವರ್ಸಿ ಅಂತ ನಿಮ್ಮ ಯುವ ಪೀಳಿಗೆ ಪ್ರಕಾರ ಹೇಳ್ಕೊಂತ ಹೋಗ್ರಿ ಅಂತಂದೇ ಒಂದು ಅವ್ರು ಹುಟ್ಟಿದ ದಿವಸನ ಆಚರಣೆ ಮಾಡ್ತಾ ಇದಾರೆ.
ಅವರು ರೈತರಿಗೆ ಕೆರೆ ಕಟ್ಟಿ ಮಾಡ್ಕೊಂತ ಹ್ಞೂ ಹ್ಞೂ
ಆಚರಣೆ ಅವರು ಮಾಡಿದ ಕೆಲಸಗಳು ಏನದಲ್ಲ ಅದೇ ರೀತಿ ನೀವು ನಡ್ಸ್ಕೊಂತ ಹೋಗ್ರಿ ಅಂತ ಅವರು ಅದೊಂದು ಹುಟ್ಟಿದ ಆ, ಸೊಲ್ಲಾಪುರ.
ಅವ್ರ ಸ್ಥಳ ಯಾವುದು ಯಜಮಾನ್ರೆ? ಸೊಲ್ಲಾಪುರ.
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 ಸೊಲ್ಲಾಪುರ
ಸೊಲ್ಲಾಪುರದ ಒಂದು ಬಡ ಕುಟುಂಬದಲ್ಲಿ ಜನಿಸಿದಂಥ ಮಗು ಸೊಲ್ಲಾಪುರದವರು. ಅಲ್ಲಿ ಅಲ್ಲಿಂದ ಅವ್ರ ಕಾಯಕ ಸ್ಟಾರ್ಟ್ ಆಗಿ ಹಂಗೆ ಮುಂದುವರ್ಕಂತ ಇಲ್ಲಿವರೆಗೂ ಎಂಟುನೂರ ಐವತ್ತೆರಡನೇ ವರ್ಷದ ಆಚರಣೆಯನ್ನು ಆಚರಿಸ್ಕೊಂತ ಬಂದು ಹೊಂಟಿದ್ದೇವೆ.
ಸೊಲ್ಲಾಪುರ
ಎಂಟುನೂರ ಐವತ್ತೆರಡನೇ
ಐವತ್ತೆರಡನೇ ವರ್ಷ
ಎಂಟುನೂರ ಐವತ್ತೆರಡು ಹಾಂ
ಎಂಟುನೂರ ಐವತ್ತೆರಡನೇ ಜನ್ಮದ ಜಯಂತಿ ಜಯಂತಿ
ಹುಟ್ಟಿದ ದಿನ ಎಂದು ಹ್ಞೂ ಜಯಂತಿ
ಜಯ
ಸಿದ್ದರಾಮೇಶ್ವರ.
ಸಿದ್ದರಾಮೇಶ್ವರ ಎಂಟುನೂರ ಐವತ್ತೆರಡು.
ಎಂಟುನೂರ ಐವತ್ತೆರಡನೇ ಜಯಂತಿ ಇದು.
ಹೌದಾ? ಇಲ್ಲಿ ಕಾರ್ಯಕ್ರಮ ಏರ್ಪಡಿಸಿದ್ರ, ಏನೇನು ಮಾಡಿದ್ರು, ಯಾವ್ಯಾವ ಥರ ಇತ್ತು, ಏನೇನು ಮಾಡಿದ್ರಿ?
ವಚನಗಳನ್ನೆಲ್ಲ ಹೇಳಿದ್ರು ಅವ್ರು.
ಮಲ್ಲಿಕಾರ್ಜುನ ಬಗ್ಗೆ ಹೇಳಿದ್ರು, ಸಿದ್ದರಾಮಯ್ಯ ಸಿದ್ದರಾಮೇಶ್ವರನ ಬಗ್ಗೆ ಹೇಳಿದ್ರು, ಬಸವೇಶ್ವರನ ಬಗ್ಗೆ ಹೇಳಿದ್ರು, ಮಲ್ಲಿಕಾರ್ಜುನ ಬಗ್ಗೆ ಹೇಳಿದ್ರು,
ಈಗ ನಮ್ಮ ಜನಗಳಿಗೆ ಅಲ್ಲಮ ಪ್ರಭು ಗೊತ್ತು, ಈ ಕೆಲವು ಜನಗಳು ಗೊತ್ತು, ಆಯ್ತಲ್ವಾ?
ಹ್ಮ್ ಅವ್ರ ಬಗ್ಗೆನೂ ಹೇಳಿದ್ರು.
ತಾಳಿ ಮಂದಿ ಹೇಳೋ ಕಲಿ.
ಈ ಸಿದ್ದರಾಮೇಶ್ವರ ಜಯಂತಿ ಅಂದರೆ ಆಚರಿಸ್ತಾರಲ್ಲ, ಜನಗಳು ಗೊತ್ತಿಲ್ಲ, ಅದಕ್ಕೋಸ್ಕರ ಅದ್ರ ಬಗ್ಗೆ ಏನಾದ್ರು ಹೇಳೋಕೆ ನೀವು ಆಸೆ ಪಕ್ತಿ ಆಸಕ್ತಿ ಇದೆಯಾ ನಿಮಗೆ? ಏನಾರು ಹೇಳ್ತೀರಾ?
ಹ್ಞೂ ರೀ, ಅವರು ಕೆರೆ ಕಟ್ಟಿ ಕಟ್ಟಿ ನೀರು ನೀರು ಮಾಡಿ ಕೊಟ್ಟಿದ್ದಾರೆ ಬಡವ್ರ ಬಗ್ಗರಿಗೆ, ಬೆಳೆ ಬೆಳೆಯಕ್ಕೆ ನೀರು ಮಾಡಿ ಕೊಟ್ಟಾರೆ.
ಹೇಳಿ ಅದ್ರ ಬಗ್ಗೆ.
ಹರಿಕೋಲು ಗುದ್ಲಿ ಹಾಕಿ ಅವರೇ ಸ್ವಂತ ಕೈಗ ಕೈಗಾರಿಕೆಲೇ ಕೆರೆ ಕಟ್ಟಿ ಕಡ್ದು ನೀರು ಮಾಡಿ ಕೊಟ್ಟಿದ್ದಾರೆ.
ಎಷ್ಟು ಜನ ಸೇರಿದ್ರು ಯಜಮಾನ್ರ ಇಲ್ಲಿ?
ಇಲ್ಲ ಭಾಳ ಜನ ಸೇರಿ
ಲಕ್ಷಾಂತರ ಮನುಷ್ಯರು, ಲಕ್ಷಾಂತರ ಜನ ಸರ್.
ಲಕ್ಷಾಂತರ ಜನ ಸೇರಿದ್ರಾ? ನೀವು ಬಂದು ಎಷ್ಟು ದಿನ ಆಯಿತು?
ನಾವು
ಮೂರು ಸಾವಿರ.
ಮೂರು ದಿನ ಆಯ್ತಾ?
ಮೂರು ಸಾವಿರ.
ಏನೇನು ನಡೆಸಿದ್ರು ಅಲ್ಲಿ ಕಾರ್ಯಕ್ರಮ, ಏನೇನಿತ್ತು?
ಕೃಷಿ ಮೇಳ ಇತ್ತು,
ಕೃಷಿ ಮೇಳ
ಹ್ಞೂ
ಕೃಷಿ ಮೇಳನೂ ಇತ್ತು. ಆಮೇಲೆ ಯಾವ ರೀತಿ ಏನು ಮಾಡ್ಬೇಕೆಲ್ಲ ಸಲಹೆ ಕೊಟ್ಕಂತ ಗಣ್ಯಾದಿ ಗಣ್ಯಗಳು ಅಷ್ಟು ಬಂದಿದ್ರು, ಆಮೇಲೆ ಸ್ವಾಮಿಯವರು ಬಂದಿದ್ರು.
ಹ್ಞೂ
ಈ ರೀತಿ ಅವ್ರ ಅವ್ರ ಕಾಯಕಗಳ ಮುಂದುವರ್ಸ್ಕೊಂಡ್ ಅಂತಂದು ಇದ್ದ ವಚನ ಹೇಳ್ತಾ ಇದಾರೆ ಅಷ್ಟೇ.
ಇನ್ನು ಸ್ವಾಮಿಯರುಗಳು ಇದ್ರು.
ಇವತ್ತು ಮುಗ್ದೋಯ್ತಾ?
ಹ್ಞೂ, ಇವತ್ತು ಲಾಸ್ಟ್ ಇವತ್ತು ಲಾಸ್ಟ್ ಎಂಡ್
ಇಲ್ಲ, ಇನ್ನು ಸಾಯಂಕಾಲ ಐದು ಗಂಟೆ ಮುಗಿತೈತಿ.
ಸಾಯಂಕಾಲ ಐದಾರು
ಇವತ್ತು.
ಐದು ಗಂಟೆ ಮುಗಿತೈತಿ.
ಗಂಟೆಗೆ ಮುಗೀತು.
ಐದು ಗಂಟೆ ಮುಗಿಯತ್ತಾ?
ಹಾಂ, ಐದು ಗಂಟೆ ಮುಗಿತೈತಿ.
ಹೌದಾ?
ಹ್ಞೂ
ಅಷ್ಟು ಮಾಡ್ರಿ, ಸುಮ್ಮನೆ ತೆಗಿಸಿ ಬಿಡ್ರಿ. ನಾವೆಲ್ಲಿ ಮೂರು ಗಂಟೆ ಟ್ರೈನ್ ಐತಿ.
ಏ ಪಾಪ ಅವ್ರು ಕರ್ತವ್ಯ ಅವ್ರು ಮಾಡ್ತಾರ.
ಮೂರು
ನೋಡಿ, ಸಿದ್ದರಾಮೇಶ್ವರನ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಜನಗಳಿಗೆ.
ನೋಡಿ ಸ್ವಾಮಿ, ಸಿದ್ದರಾಮೇಶ್ವರ ಸಿದ್ದರಾಮೇಶ್ವರ ಜಂಗಮರ ಬಗ್ಗೆ ಜನಕ್ಕೆ ಗೊತ್ತಿಲ್ಲ.
ಸರಿ, ಅವ್ರು ಮಾತಾಡ್ತಾರೆ, ಮಾತಾಡೋ ಮಟ್ಟ
ಈಗ ಇತ್ತಿತ್ತಾಗಿ ಇಲ್ಲಿ ಬೆಂಗಳೂರಿಗೆ ಈ ಸಲ ಫಸ್ಟ್ ಕೊಟ್ಟಿದ್ದಾರೆ, ಈ ಎಲ್ಲ ಜನಕ್ಕೆ ತಿಳಿತಾ ಐತಿ. ಅದ್ರ ಬಗ್ಗೆ ಶೇರ್ ಮಾಡಿ, ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದ್ರಿ
ಮುಂದಿನ ಸರಿ ಅಲ್ಲಿ ಹಾಕ್ತಾರ.
ಐ ತಡಿಯ, ನಿಮಗೆ ಇಷ್ಟವಾದ ಇದನ್ನ ಸಬ್ಸ್ಕ್ರೈಬ್ ಮಾಡಿ.
ಸ.
Thank you.